ನಮಸ್ತೆ ರೈತ ಬಂದವರೇ, ಇವತ್ತು ನಾನು ಶಿರ್ಲಾಲು ದರ್ಬೆ ಭಾಗದಲ್ಲಿದ್ದೀನಿ, ಕರಂಬಾರು ದರ್ಬೆ ಭಾಗದಲ್ಲಿ. ಇಲ್ಲಿ ಪೃಥ್ವಿರಾಜ್ ಅನ್ನುವರೊಬ್ಬರ ತಾಯಿಯ ಒಂದು ಮಲ್ಲಿಗೆ ಗಿಡವನ್ನು ನನ್ನ ಒಂದು ಯೂಟ್ಯೂಬ್ ನೋಡಿ, ಅದರಲ್ಲಿ ಮಲ್ಲಿಗೆ ಸಾವಯವ ಗೊಬ್ಬರವನ್ನು ನೋಡಿ ಕರೆ ಮಾಡಿದರು. ಸೊ ಅದಕ್ಕೆ ಇವತ್ತು ಅವರಿಗೆ ಒಂದು ಸಾವಯವ ಗೊಬ್ಬರವನ್ನು ಕೊಟ್ಟಿದ್ದೀವಿ. ನೆಕ್ಸ್ಟ್ ಇದೊಂದು 2 ತಿಂಗಳ ನಂತರ ಯಾವ ರೀತಿ ಬರುತ್ತೆ ಅಂತ ಹೇಳಿ, ನಮ್ಮ ಸಾವಯವ ಗೊಬ್ಬರ ಬಳಸಿ ಅದರ ನಂತರ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ನಾನು ಅವರ ಮುಖಾಂತರನೇ ಮಾತಾಡಿಸ್ತೀನಿ. ಇದರಲ್ಲಿ ಸ್ವಲ್ಪ ಚುಕ್ಕೆ ಮತ್ತು ಹಳದಿಯ ರೋಗದ ಒಂದು ಲಕ್ಷಣಗಳು ಕಾಣಿಸ್ತಾ ಇದೆ. ಇದನ್ನು ಇವರು ಯೂಟ್ಯೂಬ್ ಚಾನಲ್ ನೋಡಿ ಕರೆ ಮಾಡಿ ಕೇಳಿದರು, ನಮಗೆ ಒಂದು ಗೊಬ್ಬರ ಬೇಕು ಅಂತ ಹೇಳಿ. ಮತ್ತು ಬ್ಲ್ಯಾಕ್ ಸ್ಪಾಟ್ಗಳೆಲ್ಲ ಕಾಣಿಸ್ತಾ ಇದ್ದಾವೆ. ಇದನ್ನು ಕಂಪ್ಲೀಟ್ ನಿರ್ಮೂಲನೆ ಮಾಡೋಕ್ಕೋಸ್ಕರ ನಮ್ಮದೊಂದು ಸಾವಯವ ಗೊಬ್ಬರವನ್ನು ಕೇಳಿದ್ದಾರೆ. ಸೊ ಅದಕ್ಕೆ ನಾನು ಇವತ್ತು ಗೊಬ್ಬರವನ್ನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಈ ಗಿಡಗಳು ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ರಿಸಲ್ಟ್ ಓರಿಯೆಂಟೆಡ್ ಅವ್ರ ಜೊತೆನೇ ಮಾತಾಡಿಸಿ ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೊಡ್ತೀನಿ. ನಿಮ್ಗೆ ಯಾರಿಗಾದರೂ ಗೊಬ್ಬರ ಬೇಕಾದರೆ ಈ ಸ್ಕ್ರೀನ್ ಮೇಲೆ ಬರ್ತಾ ನಂಬರಿಗೆ ನೀವು ಕರೆ ಮಾಡ್ಬೋದು ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.